ಅಕ್ಕ, ಏನ್ ನೋಡ್ಕೊಂತ ಕುಂತೀರಿ?
ಹಾ, ನಾನ ಲಗುಟ ಇದ್ದೇನಲ್ಲ ಇವತ್ತ, ಅದಕ್ಕ ಹೊರಗೆ ನೋಡತ್ತಲ್ಲ.
ಹಾ, ಒಂಬತ್ತುವರೆಗೆ ಎದ್ದ ಕಾಸ ಲಘು ಎದ್ರಿ?
ಏ ಎಂಟು ಗಂಟೆಗೆ ಎದ್ದಿಲ್ಲ ನಾನ.
ಎಂಟು ಗಂಟೆ ಎದ್ದಿ?
ಹ್ಮ್ ಅದೆಲ್ಲ ಬಿಡೀಗ.
ಈಗ ನೋಡಿಲ್ಲ.
ಹಾ, ಎಲ್ರಿಗೂ Lakshmi Sutagatti ಯೂಟ್ಯೂಬ್ ಚಾನಲ್ಕ ಸ್ವಾಗತ. ಇವತ್ತಿನ ವ್ಲಾಗ್ ಏನಪ್ಪಾ ಅಂತಂದ್ರ, ನಮ್ಮ ಮನ್ಯಾಗ ಒಂದ್ ನಾಲ್ಕು ಜನ ಹೊಸ ಮೆಂಬರ್ಸ್ ಬಂದಾರಿ, ಅವ್ರನ್ನೇ ಇಂಟ್ರೊಡಕ್ಷನ್ ಮಾಡ್ತೀವಿ. ಒಬ್ರ ಟಿಯಾನ್ ಟಿಯಮ್ಮ, ಒಬ್ರು ಡಾಮ್ ಡಾಮ್, ಒಬ್ರು ಜಿಯೋಮಿ.
ಒಬ್ರ ಡಮ್ ಡಮ, ಒಬ್ರ ಜಿಯೋಮಿ.
ಹಾ, ಇವ್ರ ಮೂರ್ ಜನ ಚಿಕ್ಕೋರಿ, ಇನ್ನೊಬ್ರು ಅವ್ರ ಮಮ್ಮಿ ಅದಾರಿ. ಅವ್ರ ಮಮ್ಮಿಯರ ಹೊಸ ಗೆಸ್ಟ್ ರೀ. ಅವ್ರನ್ನ ನಿಮ್ಗೆ ಇಷ್ಟ ದಿನ ತೋರ್ಸಿಲ್ಲ, ಇವತ್ತ ಅವ್ರನ್ನ ನಿಮ್ಗ ಪರಿಚಯ ಮಾಡ್ತೇನ್ರಿ. ಹಂಗ ನೀವ್ ಒಳಗ್ ಬರ್ರಿ, ನಾ ಎಲ್ಲ ತೋರಿಸ್ತೀನಿ.
ನಡ್ರಿ ನಡ್ರಿ, ಬಡ ಬಡ ನಡ್ರಿ, ನಾವು ನೋಡ್ಬೇಕಂತ ಅನ್ಸತ್ರಿ.
ಬರ್ರಿ ಬರ್ರಿ, ತೋರಿಸ್ತೀನಿ ಬರ್ರಿ. ಏ ಮೇಡಮ್ ಅಲ್ಲಿ ಹೊಂಟಾರ ಇವ್ರ.
ಗೊತ್ತಿಲ್ರಿ ಎಲ್ಲೋ.
ಹಲೋ, ಬರ್ರಿ ಬರ್ರಿ, ಒಳಗ್ ಬರ್ರಿ.
ಹ್ಮ್ ಆಹಾ, ಇಲ್ಲಿದ್ರಿ ಅಕ್ಕ ಕೊಡ್ರಿ.
ಹಾ, ಇಲ್ಲಿ ನೋಡ, ನಿಂದ್ರಾಕ ಹೋಗ್ಲನ್ನತ್ತಾವ, ಮನಿ ತುಂಬಾ ಓಡಾಡಕತ್ ಬಿಟ್ಟಾವ. ಎಷ್ಟ ಒಂದ್ ಹದಿನೈದು ದಿನ ಆತ
ಹಾ,
ಹ್ಞೂ, ಒಂದು ಇಪ್ಪತ್ತೊಂದು ದಿನ.
ಇಪ್ಪತ್ತೊಂದ್ ದಿನ ಆತ. ಇಪ್ಪತ್ತೊಂದ್ ದಿನ ನಿಮ್ಗೆ ತೋರ್ಸಿರ್ಕಿಲ್ಲ. ಯಾಕಂತಂದ್ರ ನಮ್ ಮೂರು ಜನಕ್ಕೆ
ಇದ್ರವ್ವ ಬ್ಯಾಟಿ ಆಡಕ್ ಹೋಗೈತ್ರಿ. ಇವ್ ಮೂರ ಅದಾವ್ರಿ. ನೋಡ್ರಿ ಇಲ್ದಾರಿ ಹೆಂಗ್ ಓಡಾಡಕತ್ತಾವ್ರಿ.
ಇದ್ರ ಹೆಸರೇನ್ ಹೇಳ?
ಇದ್ರ ಹೆಸರ ಡಮ್ ಡಮ್, ಅದು ಜಿಯೋಮಿ.
ಇವ್ರು ಇವ್ರು ಟಿಯಾನ್ ಟಿಯಾನ್.
ಟಿಯಾನ್ ಟಿಯಾನ್.
ಎಷ್ಟ್ ಕಂಪ್ ಅದಾರಲ್ರಿ, ನನ್ನಂಗ ಅದಾರಲ್ರಿ.
ಹೌದ್ರಿ, ನಿನ್ನಂಗ ಅದು ಸತ್ರ ಹೋಗಲ್ರಿ.
ಹಾ, ಇವ್ರಿ
ಅವ್ರ ಸ್ವಲ್ಪ ನೋಡ್ಬೋದ್ರಿ ನಿನ್ನಂಗ್ರಿ.
ಹೌದಲ್ಲ. ಇನ್ನೊಬ್ರಲ್ಲಿ ಎಲ್ಲಿ ಹೋದ್ರು?
ಅಲ್ಲಿ.
ಹೋ, ಎಲ್ ಎಲ್ಲಿ ಹೋಗ್ತೀರಿ?
ನಿನ್ನ ಹಿಂದ್ ಕುಂತಾರ ನೋಡ್ರಿ.
ಹುಬ್ಳಿ.
ಇದು ದೊಡ್ಡ ಜಗಳ ಗಂಟೆ ಐತ್ರಿ ಇದು, ಒಟ್ಟ ಹೇಳಿದ ಮತ್ ಕೇಳಂಗಿಲ್ರಿ.
ನೋಡಿ ಹೆಂಗ್ ಓದಿರ್ತಾವ್ರಿ.
ನಿನ್ನ ಮುಟ್ಟಿಲ್ಲ, ಮುಟ್ಟದನ್ನ ಇಷ್ಟು ಜೋರ್ ಮಾಡ್ತೀಯ? ಬಾ, ದೊಡ್ಡ ಜೋರ್ ಬರ್ತಾವ ಇದೆಲ್ಲ. ಏ ನೀ ಏನ್ ಮಾಡ್ತೀನಿ? ಎಲ್ಲಿ ಹೋಗಿ ನೀನ? ಊಟ ಮಾಡವಿಲ್ಲ
ಮಾಡ್ಯಾವ.
ನಿಮ್ಮ ಮಮ್ಮಿ ಎಲ್ಲ ಹೋದ?
ಹಾಲು ಹಾಲು ಹಾಕು.
ಅದ್ ಬ್ಯಾಟಿ ಹಿಡ್ಯಾಕ ಹೋಗೈತದ. ಹಾ
ಜಗಳ ಗಂಟಿ ಇದಲ್ಲ.
ಹಾ
ಹಾ, ಅಂದ್ರ ಈ ಕಡೆ ಭಾಳ ಕರ್ಗದನ ಇಲ್ಲ, ಭಾಳ ಬೆಳಗನ ಇಲ್ಲ. ಜಗಳ ಗಂಟೆ ಜಗಳ ಗಂಟೆ. ಇದು ಸೈಲೆಂಟ್, ಇನ್ನು ಇದು ಸೈಲೆಂಟ್. ಇದು ಭಾಳ ಕೆಟ್ಟ ಜಗಳ ಗಂಟೆ ಇದು.
ಹ್ಮ್
ಏ ಟಿಯಾನ್ ಟಿಯಾನ್ ನೋಡ್ರಿ, ರೆಸ್ಪಾನ್ಸ್ ಮಾಡತ್ತಿಲ್ಲ. ಅವ್ರ ಲೋಕದಾಗ ಅವ್ರ ಅದಾರಿ.
ಅವ್ರ ಲೋಕದಾಗ ಇರ್ತಾರೆ ಅವರು.
ಬಾಯ್, ನೀನ್ ಇಷ್ಟು ಹೋದ್ರತಿಲ್ಲ. ಬಾಯ್ ಇಲ್ಲಿ, ಬಾಯ್ ಇಲ್ಲಿ, ಬಾಯ್ ಹೇಳ್ತೀನಿ. ಹಾ ಕೇಳ್ರಿ, ನಿನ್ನ ಹೆಸರು ಏನಂತ ಕೇಳ್ರಿ ಇದಕ್ಕ. ಯಾಕೆ ಎಷ್ಟು ಹೋದ್ರಾತ ಇವು?
ಗೊತ್ತಿಲ್ಲ.
ಯಾಕ
ಹೊಸದು.
ಮತ್ ಊಟ?
ಆಗಳರು ಊಟ ಹಾಕ್ಸೈತಿ.
ಬೇಡ.
ಹಾ ತಗೊಂಬರ್ರಿ, ಹೋಗಿ ಹಾಲು ತಗೊಂಬರ್ರಿ ನೀವು. ಹಂಗ ಹಂಗ ಊಟ ಮಾಡಿಸ್ಕೊಂತ ಮಾತಾಡಮ್ರಿ.
ತಂಬರ್ಲಿ.
ನೋಡ್ರಿ, ಒಟ್ಟ
ಏ, ಹಾಲು ಹಾಕಿ ಕುಡ್ಸೋದು.
ಹಾಲು ಕುಡ್ಸಮ್ ಇದ್ದ ಜಾಗ ಇರಾಕಿಲ್ಲ, ಹಂಗ ಎರ್ದ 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 ಮ್ಯಾಲ
ಹಾಲು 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 ತಂದೆ ನೋಡ್ರಿ ಅಕ್ಕ, ಕುಡಿಸ್ರಿ.
ಹೊಟ್ಟೆ ಒಳಸತಿ ಅವಕ್ಕ.
ಹ್ಮ್ ಹ್ಮ್
ಹ್ಮ್ ಚಲೋಕಿ ಹೇಳ್ದನಿ.
ಕೆಳಗೆ.
ಕೊಟ್ಟು ಬಾ. ತಡಿ, ನೀವು ಕೊಡ್ತೀನಿ, ಸಮಾಧಾನ ಐತಿಲ್ಲ?
ಸಮಾಧಾನ ಇಲ್ಲ ಅವಕ್ಕ.
ಆ ಮಾಡ, ನಾ ಮಾಡ. ಹೆಂಗೆ ಬೇಕಾ? ಎಲ್ಲ ಅವ್ರ ಮಮ್ಮಿ ಏನೋ, ನಿಮ್ಮ ಮಮ್ಮಿ ಎಲ್ಲಿ ಕಳ್ಸಿರಿ? ಹಾ ಶನಿ, ಆ ಮಾಡ, ಆ ಮಾಡ.
ಹೆಂಗ್ ಕುಡಿಯತ್ತ ನೋಡ್ರಿ ಇಲ್ಲಿ.
ನೀ ಬಂದು ಚಲ್ಬಕ್ ನೋಡಿ, ಹಾಲೆಲ್ಲ ಹೇಳ್ತೀನಿ ಈಗ. ಕೆಂಪಿ, ನೀನು ಭಾಳ ಡೇಂಜರ್ ಅದಿ ನೀನು.
ಕೆಂಪವು.
ಆ ಮಾಡ.
ಹ್ಮ್.
ದಿನ ಹೋಕೈತ ಬೆಳಿಗ್ಗೆ ಎದ್ದದ ಕೂಡಲೇ ಪಟ್ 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 ಚಟಾಪಟ್. ನೋಡಿದ್ದು ಜಿಗಿದಾಡಕತ್ತ. ಬಬ್ಬಾಟ್ ಗಿತ್ತಿ ಭಾಳ ಐತದ. ಓಡಾಡಕತ್ತ ಇದು. ಮೊನ್ನೆ ಕೈಯಾಗ ಸಿಕ್ತಿದ್ದು ಇಲ್ಲಿ ಹಿಡಿಯಂತ್ಲೆ. ಸ್ಟಾರ್ಟಿಂಗ್ ಭಾಳ ಸಣ್ಣ ಐತಿಲ್ಲ, ಗೊತ್ತಾಗಿರ್ಕಿಲ್ಲ ಅವಕ್ಕೆ. ಈಗ ದೊಡ್ಡ ಆಗ್ಯಾವ. ಇದ್ರಲ್ಲಿ ಆರ್ ಆರು ಕುಡಿಸ್ಬೇಕಾಗತ್ತ. ಆರು ಸಲ ಕುಡ್ಸಿರೋ ಮುಗೀತು, ಹೊಟ್ಟೆ ಫುಲ್. ಹ್ಮ್ ಇದು ಭಾಳ ಕೆಟ್ಟ ಐತಿ ಇದು.
ಅರ್ಬಿಟ್ ಕೆಂಪು ಅಲ್ಲ, ಹೆಂಗ.
ಹ್ಮ್.
ಏ ಟಿಯನ್ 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 ಟಿಯನ್, ಅದಕ್ಕೆ ಕೆಳಗೆ ಓಡಾಡಕ ಅಡ್ಡಾಡಕತ್ತೈತ್ರ. ನಾನು ಬಿಡ್ರಿ ಅಂತ ಇಂತೂ ಎಲ್ಲ ಹಾಲು ಕುಡ್ಸಿವಿ. ಇವ್ರನ್ನ ಮಕ್ಕಳಕ್ಕಿಂತ ಹೆಚ್ಚಾಗಿ ಜೋಪಾನ ಮಾಡಕತ್ತಾಳ ಈಗ. ಮನೆ ತುಂಬ ಠೈ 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 ಠೈ. ಅವ್ರ ಮಮ್ಮಿ ಒಬ್ರು ಇದ್ರೆ ಚಲೋ ಆಕಿತ್ರಿ. ನಿಮ್ಗೆ ಗೊತ್ತಿಲ್ರಿ, ಭಾಳ ದೊಡ್ಡ ಕಟ್ಟ ಅಡ್ಮಾಡ್ದಾರ ಇವೆಲ್ಲ ಸೇರಿ. ಒಟ್ಟು ಏನ ಒಟ್ಟ ಖಾಲಿ ಕುಂದ್ರಂಗಿಲ್ಲ, ಅಲ್ಲೇ ಅಲ್ಲೇ ಅಡ್ಡಾಡೋದು. ಈಗ ಒಂದೇದು ಇಲ್ಲಿ ಇಲ್ಲಿ ಪ್ಲೇಸ್ಮೆಂಟ್ ಇತ್ತು, ಆಮೇಲೆ ಅಲ್ಲೇ ಇದ್ರೆ ಮತ್ತೆ ಇಲ್ಲಿ ಶಿಫ್ಟ್ ಆದ್ರೆ ಡೈಲಿ ಒಂದೊಂದ್ ಕಡೆ ಹೊರಗಾಡ್ತಿರ್ತಾರ. ಇವ್ರಿಗೆ ಹೇಳಿದೆ ನಿಮ್ಗೆ ಏನಾದ್ರು ಬೇಕಂದ್ರೆ ಹೇಳಿ ಅಂತ ಅನ್ನಂಗಿಲ್ಲ, ಯಾಕಂದ್ರೆ ನಮ್ಗೆ ಮೂರು ಮಂದಿ ಬೇಕು, ನಾವು ಇವ್ರಲ್ಲಿ ಬಿಟ್ಕೊಡಂಗಿಲ್ಲ. ಇವ್ರ ಮಮ್ಮಿ ಯಾರು ಹೊರಗೆ ಅಡ್ಡಾಡಕ್ ಹೋಗ್ತಾರ ಅವ್ರು. ಹೌದಾ, ಸರಿ ಸರಿ, ಆಯ್ತು ಗುರು. ಈಗ ನೆಕ್ಸ್ಟ್ ಇವ್ರು ಅಲ್ಲಿ ಒಳಗೆ ಕರ್ಕೊಂಡು ಹೋಗು, ಅಲ್ಲಿ ಸಿಗುಮ. ಅಲ್ಲಿವರೆಗೂ ಬಾಯ್ ಬಾಯ್. ಓ ಮೈ ಗಾಡ್, ಬಂದ್ರ ನೀವೆಲ್ಲ? ಹಾ, ನಿಮ್ಮ ಮಮ್ಮಿ ಈಗ ಬಂತನ? ಸಮಾಧಾನ ಆಗ್ತಿಲ್ಲ ನೋಡ್ರಿ. ಅವಾಗ್ಲೇ ಹೆಂಗ ಮೇವ್ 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 ಅಂತ ಹತ್ಬಿಟ್ಟ, ಹಂಗ ಏಕ ಚೀರಾಕತ್ತಾವ. ಅವ್ರ ಬಂದ್ ನೋಡ್ ಕೂಡ್ಲೆ ನೋಡ್ರಿ ಎಷ್ಟ್ ಆರಾಮ ಅದಾವ. ನಾನು ಈಗ ಏನ್ ತಿಂತೀವ ನೀನು? ತಿಂತೀವ ನಾನು ಮೇ ಅಂತ ಬೇಕ ಹೋಗ ಇಲ್ಲಿ ಕೂತ್ರಿ, ಇಲ್ಲಿ ಬೆಚ್ಚಗ. ನೀನು ನೀನು ಮೇವ್ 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 ಅಂತ ಚಾಗಡೆ ನೋಡಿ ದುಗುಸ್ತಿ ದುಗ್ಸಾಕತ್ತಿದ್ದನ. ಹ್ಮ್ ನೋಡ್ರಿ, ಎಷ್ಟಾದ್ರೂ ತಾಯಿ ಮಕ್ಳು ನೋಡ, ಎಲ್ಲ ಇದ್ದಾಗ ಎಷ್ಟ್ ಚಂದ ಅವ್ರ ಖುಷಿಯಿಂದ ಅದಾರ. ಅವಾಗ ನೋಡಿರಿಲ್ಲ ಹಂಗ ಚಾಲು ನನ್ನ ಮಾಡ್ಬಿಟ್ಟ. ಹಾ ಬರ್ರಿ, ಅಲ್ಲಿ ಕರ್ಕೊಂಡ್ ಹೋಗಮ್ ಈಗ. ಕರ್ಕೊಂಡ್ ಹೋಗ್ಕ ನೋಡಪ್ಪ ನಿನ್ ಮಗುಗೆ ಒಂದು ಎರಡು ರಿಯಾಕ್ಷನ್ ನೋಡ, ಮಮ್ಮಿ ರಿಯಾಕ್ಷನ್ ನೋಡ. ಬಾ ಇಲ್ಲಿ ಬಾ. ನಾವು ಮೂರು ಕರ್ಕೊಂಡ್ ಹೋಗ್ರಿ, ಅವ್ರ ಮಮ್ಮಿ ರಿಯಾಕ್ಷನ್ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಈ ಬೆಕ್ಕವ ಕೆಂಪಿನಷ್ಟ ಬಾಜು ಕುಂಡ್ರಿ ನೀನ. ಏ ಕೆಂಪಿ ನೋಡ್ರಿ, ಎದ್ರಾಕೈತ್ರಿ ನೋಡ್ಬೇಡ. ಹಾ ಮಮ್ಮಿ, ನಮ್ ಬೆಕ್ಕ ಏನಾದ್ರಿಂದ ಮಮ್ಮಿ ಇಕ್ಕಿ ನೋಡ ನಂಗೆ ಟಾರ್ಚರ್ ಮಾಡತ್ತಾಳ, ಬರೀ ಮೂರ್ ಹೊತ್ತು ಕ್ಯಾಮ್ರಾ ಮುಂದೆ ಇರಂತಾಳ, ನಂಗೊಂದು ಸಾಕ್ ಸಾಕ್ ಹೋಗ್ತೈತಿ ಅಂತ ಹೇಳಕತ್ತಾಳ. ಹಾ ಈಗ ಮತ್ತೆ ಆತ ಮಮ್ಮಿ ನೀನು ರೆಸ್ಪಾನ್ಸ್ ಮಾಡತ್ತಿಲ್ಲ, ನಾ ಸುಮ್ಮಕ್ಕೆ ಅಂತ ಅವ್ರಿಬ್ರು ಸುಮ್ ಕುಂತ್ರ. ಈಗ ಇವ್ರು ಇನ್ನೊಬ್ರ ಹೇಗ್ಯಾರ ಅಂತಂದ್ರ ಎಲ್ಲೋದ ಇವ್ರು? ಹಾ ಇಲ್ಲಿ ಅವ್ರ ಏನಾರ ಮಾಡ್ಕೊಂತ ಹೋಗ್ಲಿ, ನಾ ಅಂತೂ ಆಟ ಆಡೋದ್ ಬಿಡಂಗಿಲ್ಲ ಅಂತ ಇವ್ರು ಹೇಳ್ತಾರ. ಹೌದಿಲ್ಲ? ಹಾ ಬಾನಿ ಬಾನಿ ಹಂಗ ನೋಡ್ರಿ, ಲುಕ್ ಲುಕ್ ಹೆಂಗದ ಇವ್ರು. ಹಂಗ ಹೋತ ನೀ ಎಲ್ಲಿ ಹೋಗಿಪ್ಪ ಹಂಗ? ಇದು ಇನ್ನೊಂದು ಎಲ್ಲಿ ಹೋಗೈತೆ ಅಂತಂದ್ರ ಅಲ್ಲಿ ಕುಂತೈತೆ ನೋಡ್ರಿ. ಇಂದ ಹೋಗ್ರಿ ಹಂಗ ಅಷ್ಟ್ರು ಮನೆ ತುಂಬ ಓಡಾಡ್ತಿರ್ತಾರ ನೋಡ್ರಿ ಹಂಗ. ಹಿಂಗ ನೋಡ್ರಿ ಬೆಕ್ಕೊಂಡಿದ್ದು ಮನ್ಯಾಗ ಭಾರಿ ಮಜಾ ಇರ್ತೈತಲ್ಲ.
ಮನೆ ತುಂಬ ಅಡ್ಡಾಡ್ ಬಿಡ್ತಾರ, ಬರೀ ಬೆಡ್ರೂಮ್ ಒಳಗೂ ಕುಂತ್ ಬಿಡ್ತಾರ. ನೀನ ಹೋಗಿ ಹೆಂಗ ಊರಲ್ಲಿ ಸುತ್ತಾಕ ನೋಡ್, ಲಕ್ಷ್ಯ ಇಲ್ಲ. ಆತು ಒಂದ್ ತಾಸ ಆತು ಕುಂತ ಹೋಗ್ಬಿಡ್ತೈತಿ. ತಂಡತಿ ನಾವು ನೋಡ್ರಿ ಇಲ್ಲೇ ತಂಡ ಹತ್ತೈತಿ ಅಂತಕ ಹೇಳಿ ಇವನು ಒಳಗ ರೂಮ್ನಾಗ ಹಾಕಿದ್ವಿ. ಅದು ಏನ ನೋಡ್ತೀರಲ್ಲ ಬೆಡ್ರೂಮ್ನಾಗ ಹೆಂಗೆ ಇರ್ತಾವ ಅಂತ ಕ್ಯಾರ. ಮತ್ತು ಮನೆ ಮನೆ ತುಂಬ ಅಡ್ಡಾಡ್ತಾವ. ಈ ಟೈಮ್ನಾಗ ಥಂಡಿ ಪಾಪ ಅವಕ್ಕೂ ಥಂಡಿ ಥಂಡಿ ಹತ್ತಾಕತೈತಿ ಅಂತ ಅನಿಸ್ತೈತಿ. ಹಂಗೆ ನೋಡ್ರಿ ಡೈಲಿ ಹಿಂಗೆ ನಾವು ಬೆಕ್ಕುಗಳ ಜೋಡಿ ನಾವು ಆಟ ಆಡ್ಕೊಂತಿರ್ತೀವಿ. ಮತ್ತು ನಮ್ಮ ತಂಗಿನೂ ಮಿಸ್ ಆಗ್ಯಾಳ, ಆಕಿ ಕಾಲೇಜ್ ಹೋಗ್ಯಾಳ. ಆಕಿ ಬಂದ್ಮೇಲೆ ಹರಾಗಿನ ಸಂಜೆ ಇದ್ರ ಜೋಡಿನ ಟೈಮ್ ಕೈ ಅದಾವ. ಹಾಂ ಬರ್ರಿ, ಇವತ್ತಿಂದ ಬೆಕ್ಕಿನ ವ್ಲಾಗ್ ಕಂಪ್ಲೀಟ್ ಮಾಡೋಣ. ನೆಕ್ಸ್ಟ್ ವ್ಲಾಗ್ದಾಗ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್. ಹಿಂಗೆ ಸಪೋರ್ಟ್ ಮಾಡ್ತೀರಿ. Thank you so much for watching.